ಆತ್ಮೀಯ ವೀಕ್ಷಕರೇ, BOSS Tv ಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಕೇಳ್ರಿ, ಭಾನುವಾರ ತನಕ ಕಾಲಾವಕಾಶ. ಒಂದು ವೇಳೆ ಆಗಿಲ್ಲ ಅಂದ ಪಕ್ಷದಲ್ಲಿ ಸೋಮವಾರ ಪುರಸಭೆ ಲಿಂಗಸುಗೂರು ಬಾಗಿಲು ಬಂದ್. ಇದು ಕಟ್ಟಿಟ್ಟ ಬುತ್ತಿ.
ಈಗ ನೋಡ್ರಿ, ನಾವು
ಅಷ್ಟು ಒಳಗಡೆ ಮಾಡಿದ್ರು ಅವ್ರಿಗೂ ನಾವು ಗೌರವ ಕೊಡೋಣ, ನಮ್ಮ ಮನೆಯವ್ರು ಪ್ರೀತಿ ಮಾಡ್ತಾರಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಪೂಜೆ ಮಾಡೋಣ. ಇಲ್ಲ ಅಂತ ಹೇಳಿದ್ರೆ ನಾವು ಆಗ್ಲೂ ಮಂಗಳಾರತಿ ಮಾಡೋಣ.
ಪೂಜೆ ಬೇಡಪ್ಪ.
ಇಂದು ಲಿಂಗಸೂರ್ ಪುರಸಭೆಯು ಸಂಪೂರ್ಣ ರಣಾಂಗಣವಾಗಿತ್ತು ಎಂದರೆ ತಪ್ಪಾಗಲಿಕ್ಕಿಲ್ಲ. ಏಕೆಂದರೆ ನಗರದಲ್ಲಿ ನಡೆಯುತ್ತಿರುವ ಇಪ್ಪತ್ನಾಲ್ಕು ಗಂಟೆ ನೀರು ಪೂರೈಸುವ ಪೈಪ್ಲೈನ್ ಅಳವಡಿಕೆ ಅವೈಜ್ಞಾನಿಕವಾಗಿ ನಡೆಯುತ್ತಿದ್ದು, ನಗರದ ಹೃದಯ ಭಾಗವಾದ ಪಿಂಚಣಿಪುರ ವಾರ್ಡ್ ನಂಬರ್ ಏಳು ನಿವಾಸಿಗಳಿಗೆ ಪೈಪ್ಲೈನ್ ಅಳವಡಿಸದೇ ಇರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿತ್ತು. ವಾರ್ಡಿನ ನಿವಾಸಿಗಳು ವಿಚಾರಿಸಿದಾಗ ಸಮರ್ಪಕವಾದ ಉತ್ತರ ಅಧಿಕಾರಿಗಳಿಂದ ಸಿಗದೇ ಇರುವುದರಿಂದ ರೊಚ್ಚಿಗೆದ್ದ ಜನ ಇಂದು ಪುರಸಭೆಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ತೀರ್ಮಾನ ಹೇಳಿದ್ದಾರೆ, ಏನಲ್ಲ ಅವಕಾಶ ಕೊಡೋಣಂತೆ. ನಮ್ಮ ಬದುಕೇನು ಹಸನ ಆಗತ್ತಂತ ಹೇಳ್ತಾ ಇಲ್ಲ. ನಾವು ಬದುಕು ಹಸನ ಮಾಡ್ಕೋಬೇಕಂದ್ರೆ ನಮ್ಮ ಹೋರಾಟ ಬಿಟ್ರೆ ಯಾರು ನಮ್ಮ ಬದುಕು ಹಸನು ಮಾಡ್ತಾರಂತ ಯಾರ ಮೇಲೆ ನಂಬ್ಕೊಂಡು ಕುತ್ಕೊಳಕ್ಕಾಗಲ್ಲ.
ಸೋಮವಾರದ ಒಳಗೆ ಸಮಸ್ಯೆ ಬಗೆಹರಿಸದೇ ಇದ್ದ ಪಕ್ಷದಲ್ಲಿ ಪುರಸಭೆಗೆ ಬೀಗ ಹಾಕಿ ಧರಣಿ ಮಾಡುವುದಾಗಿ ಹೋರಾಟಗಾರರು ಎಚ್ಚರಿಸಿದರು.
ನಮ್ಮನ್ನ ನಾವೇ ಗೆಲ್ಕೋಬೇಕು, ನಮ್ಮ ಹಕ್ಕನ್ನ ನಾವೇ ಪಡ್ಕೋಬೇಕು, ಇನ್ನೊಬ್ರು ಕೊಡೋ ಅವಶ್ಯಕತೆ ಇಲ್ಲ.
ತಮ್ಮ ಪ್ರತಿಭಟನಾ ಪತ್ರವನ್ನು ಪುರಸಭೆ ಮುಖ್ಯಾಧಿಕಾರಿಗೆ ನೀಡಿದರು.
ನಮ್ಮ ಹಕ್ಕಿನ ಹೋರಾಟ ನಾವು ಮಾಡ್ಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಅದನ್ನೇ. ಅದ್ರ ಬಗ್ಗೆ ಚಿಂತನೆ ಮಾಡಬೇಡಿ ದಯವಿಟ್ಟು.
ಯಾಕಂದ್ರೆ ನಮಗೂ ಕಳ್ಕಳಿ ಇದೆ, ಮಾಡೋಣ,
ಇಲ್ಲ ಸರ್, ನೀವು ಮಾಡ್ತೀರಂದ್ರೆ ಪೂಜೆ ಮಾಡ್ತೀವಿ, ಇಲ್ಲ ಮಂಗಳವಾರ ಇರ್ತೀವಿ.
ಬೇಡ ಬೇಡ ಬೇಡ.
ಎರಡರಲ್ಲಿ ಒಂದೇ ಮಾಡೋದು ಕರೆಕ್ಟ್ ತಾನೆ? ಅದ್ರಲ್ಲಿ ಏನ್ ಎರಡು ಮಾತಿಲ್ಲ. ನೀವು ಮಾಡಿ ನಮ್ಮ ಮನೇಲಿ ದೇವ್ರ ಹಾಕ್ತೀರಿ, ನಮ್ಮ ಮನೆ ಒಳಗಡೆ ನೀವು ದೀಪ ಹಾಕ್ತೀರಿ. ಇಲ್ಲ ನಾವು ದೀಪ ನಾಡ್ಸ್ಕೊಂಬಂದು ನಿಮ್ ಮಂಗಳಾರತಿ ಮಾಡ್ತೀವಿ. ನಮ್ದಿರೋದಿದೇನೆ, ಬೇರೆ ಏನಿಲ್ಲ. ದಯವಿಟ್ಟು ನೀವು ಕೂಡ ಸಮಾಧಾನ ಆಗಿದ್ಕೊಂಡು ಭಾನುವಾರ ತನಕ ವೇಟ್ ಮಾಡೋಣ. ಸೋಮವಾರ ಒಳಗಡೆ ನಮ್ಮನ್ನೇನಾದ್ರೂ ಕೆಲಸಗಳು ಆಗಿಲ್ಲ ಅಂದ್ರೆ ಸೋಮವಾರದ ನಾನು ಇಡೀ ಜಿಲ್ಲಾದ್ಯಂತ ಜನಗಳು ಇಲ್ಲಿ ಕರ್ಕೊಂಬಂದು ಮಲಗಿಸ್ತೀನಿ. Don't worry. ಮೂರುವರೆ ಸಾವಿರ ಜನ ಲಾಸ್ಟ್ ಟೈಮಲ್ಲಿ ಮಾಡಿದಿವಲ್ಲ, ಆ ಥರ ಮಲಗಿಸ್ಬಿಡೋಣ ಅಂತ, ಏನ್ ತೊಂದ್ರೆ ಇಲ್ಲ. ಒಟ್ಟ ಇವ್ರನ್ನ ಯಾರನ್ನ ಕೂಡ ಹೊರಗಡೆ ಬಿಡೋದೇ ಬೇಡ.
ವಿಶೇಷ ವರ್ಗದ ಸರ್,
ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮಾಡ್ಲಿ.
ವಿಶೇಷ ವರ್ಗದ ಸರ್.
ವಿಷಯ ಅಲ್ಲ, ಎಲ್ಲ ಸೇರಿ ಬೇರೆ ಯಾರು ಕೂಡ ಬರ್ತೀನಿ ಅನ್ನೋ ಒಂದು ಬಿಟ್ಟು ಮಾಡಿದೀನಿ ಅನ್ನೋರು ಯಾರು ಇಲ್ಲ. ಬರ್ತೀವಿ ನೋಡ್ತೀವಿ ಅಂತಂದ್ರ ಸರ್, ದಯವಿಟ್ಟು ಸರ್, ಏನಂದ್ರೆ ಈಗ ಸರ್ ನಿಮ್ಮ ಹಂತದಲ್ಲಿ ಸರ್, ತಮ್ಮ ಹಂತದಲ್ಲಿ
ಏನಮ್ಮ, ಇದು ಮುನ್ಸಿಪಾಲ್ಟಿದಂಗ ಆಗಿದೆ, ಈಗ ಒಂದು ಎರಡು ಮೂರು ತಿಂಗಳು ಹಂಗ ಆಗೈತಿ.
ಸರ್, ತಮ್ಮ ಅಲ್ಲ ತಮ್ಮ ಹಂತ ಸರ್, ತಮ್ಮ ಹಂತದಲ್ಲಿ ಆಗಂತ ಕೆಲಸಗಳೇ ಮಾಡಿ ಸರ್, ತಮ್ಮನ್ನ ಮೀರಿ ಮಾಡಿ ಅಂತ ಹೇಳಿಲ್ಲಲ್ಲ.
ಇಲ್ಲ ಇಲ್ಲ ಸರ್, ನಮ್ಮ ಹಂತದಾಗ ಎಷ್ಟಾಗತ್ತೆ ಅಷ್ಟೇ ಮಾಡ್ತೀವಿ.
ಇದೆಲ್ಲ ತಮ್ಮ ಹಂತದಲ್ಲಿ ಆಗವೆ,
ದಯವಿಟ್ಟು ನಮ್ಮ ಹಂತ ಮೀರಿ ನಾವು ಮಾಡಕ್ ಆಗಲ್ಲ, ಅದನ್ನ ಭರವಸೆನೂ ಕೊಡಲ್ಲ.
ಅದ ಅದು ತಮ್ಮ ಹಂತದಲ್ಲಿ ಆಗವೆ ಸರ್ ಇವು.
ನಮ್ಮ ಹಂತದಾಗ ನಾವೆಲ್ಲ ಮಾಡ್ತೀವಿ.
ಸರ್, ಇನ್ನೊಂದು ನೀರಿನ ಕನೆಕ್ಷನ್ ಕೊಡಕತ್ತಿಲ್ಲ ನೀವು ತಾವು.
ಅದನ್ನ ಮಾತಾಡಿದ್ವಿ ಸರ್.
ಬಿಲ್ಡಿಂಗ್ ಇಲ್ಲ ಅಂತ ಹೇಳ್ತಾರೆ. ಇದೇ
ಹಾ, ಬಡ್ರಿಗೆ ಕಟ್ಟಿ ಕೊಡಂಗಿಲ್ಲ, ಬಡ್ರಿಗೆ ಮಾಡಂಗಿಲ್ಲ ನೀವು.
ಕೆಲಸ ಮಾಡ್ತೀನಿ.
ಬಡ್ರಿಗೆ ಏನ್ ಮಾಡ್ತೀರಿ ನೀವು? ಏನಾರ ಮಾಡ್ರಿ. ತೋರ್ಸ್ಬರ್ರಿ ನಮ್ಮ ಓಣ್ಯಾಗ ನಿಮ್ಮದು ಹಕ್ಕು ಏನೇನ್ ಐತೆ ನಮ್ಮ ಓಣ್ಯಾಗ ನೋಡ.
ಇದೇ ಸಂದರ್ಭದಲ್ಲಿ ವಾರ್ಡ್ ನಂಬರ್ ಹನ್ನೆರಡರ ನಿವಾಸಿಗಳಾದ ಗೌಳಿಪುರದ ನಾಗರಿಕರು ಪುರಸಭೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ವಾರ್ಡಿನ ಎಲ್ಲ ಕಾಲುವೆಗಳು ಮುಚ್ಚಿ ಹೋಗಿ ನಿನ್ನೆ ಸುರಿದ ಧಾರಾಕಾರ ಮಳೆಯಿಂದ ಹರಿದು ಬಂದ ಹೊಲಸು ಗಟರು ನೀರು ಮನೆಗಳಿಗೆ ಹೊಕ್ಕಿ ಜನ ಜಾನುವಾರುಗಳು ಪರದಾಡುವಂತಾಯಿತು. ಕೆಲ ಗೌಳಿಪುರದ ನಿವಾಸಿಗಳು ಗಟರಿನ ಮೇಲೆ ಅಕ್ರಮವಾಗಿ ಕಟ್ಟಡಗಳನ್ನು ಕಟ್ಟಿ, ತಮ್ಮ ಜಾನುವಾರುಗಳನ್ನು ಕಟ್ಟಿ ಗಟರ್ ಬಂದ್ ಮಾಡಿದ್ದೇ ಈ ಒಂದು ಸಮಸ್ಯೆಗೆ ಮೂಲ ಕಾರಣ ಎಂದು ನೆರೆದಿದ್ದ ಗೌಳಿಪುರದ ನಿವಾಸಿಗಳು ಅಧಿಕಾರಿಗಳಿಗೆ ಹೇಳಿದರು. ತಮ್ಮ ಜೊತೆಗೆ ಬಂದು ಸಮಸ್ಯೆಯ ಬಗ್ಗೆ ಸವಿಸ್ತಾರವಾಗಿ ನೋಡಿ ಅದನ್ನು ಪರಿಹರಿಸಲೇಬೇಕು ಎಂದು ಪಟ್ಟು ಹಿಡಿದು ಹೋರಾಟಗಾರರು ಪುರಸಭೆಯಲ್ಲಿ ಧರಣಿಗೆ ಕುಳಿತರು. ಇದಕ್ಕೆ ಮಣಿದ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಪುರಸಭೆ ಅಧ್ಯಕ್ಷರು ವಾಸ್ತುಸ್ಥಿತಿ ಅವಲೋಕಿಸಲು ವಾರ್ಡ್ ನಂಬರ್ ಹನ್ನೆರಡಿಗೆ ತೆರಳಿದರು. ಈ ಎರಡು ಹೋರಾಟಗಳಲ್ಲಿ ತಾಲೂಕಿನ ಪ್ರಗತಿಪರ ಸಂಘಟನೆಗಳು ಹಾಗೂ ವಾರ್ಡ್ ನಂಬರ್ ಏಳು, ವಾರ್ಡ್ ನಂಬರ್ ಐದು, ವಾರ್ಡ್ ನಂಬರ್ ಹನ್ನೆರಡರ ನಿವಾಸಿಗಳು ಭಾಗವಹಿಸಿದ್ದರು. ವರದಿ ಸಾದಿಕ್ ಶೋಲಿ, BOSS Tv, ಲಿಂಗಸುಗೂರ್.
ಮಾತ್ರ ಇಲ್ಲೇ ಬಿದ್ದೇ ಸಾಯ್ತಾರೆ.